ನೀವೇ ಹೇಳಿ ಮೇಡಮ್.
ಏನ್ ಮೇಡಮ್, ಈ ಜನಕ್ಕೆ ವಿಷ ಕುಡಿಸ್ತೀರಿ ನೀವು. ಹದಿನೈದು ಸಾವಿರ ಅರ್ಜಿಲಿ ನೀವು ಹದಿನೈದು ಇಪ್ಪತ್ತು ಜನ ಮಾಡ್ಕೊಡೋದಾದ್ರೆ ಇಂಥ ಎಮ್ ಎಲ್ ಎ ಯಾಕೆ ಬೇಕು ಅರ್ಕಲ್ಗೂಡ್ ತಾಲೂಕಿಗೆ? ಇಂಥ ಎಮ್ ಎಲ್ ಎ ಯಾಕೆ ಬೇಕು ಮೇಡಮ್?
ಎಲ್ಲಾನು ಫುಲ್ ನಿಮ್ಮ ಮೇಲೆ ಹೇಳ್ಬಿಟ್ಟು ಹೋಗ್ತಿದ್ರಲ್ಲ ಮೇಡಮ್.
ಎಲ್ಲ ನಿಮ್ಮ ಮೇಲೆ ಅವ್ರು ಹೇಳ್ತಿದ್ದಾರೆ, ಅವ್ರ ಮೇಲೆ ನೀವ್ ಹೇಳಿ. ಧಿಕ್ಕಾರ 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 ಧಿಕ್ಕಾರ.
ಎಂ ಎಲ್ ಎರ್ಗೆ ಅಧಿಕಾರ, ಎಂ ಎಲ್ ಎರ್ಗೆ ಅಧಿಕಾರ.
ಸರ್ ಏನ್ ಮಾಡಿದ್ರಿ ಸರ್? ಕೂರಿಸ್ತೀವಿ ಕೂರಿಸ್ತೀವಿ, ಇಷ್ಟೊಂದು ಕೂರಿಸಿ ಕಳಿಸ್ತಾ ಇದೀವಿ. ಎಲ್ಲ ಎಲ್ಲಿ ಹೋಗ್ಬೇಕು ಸರ್? ಎಲ್ಲಿ ಹೋಗ್ಬೇಕು ಸರ್? ಇದಾ ಸರ್ ನಿಮ್ ನ್ಯಾಯ? ಇದಾ ನಿಮ್ ನ್ಯಾಯ?
ಸತ್ಯಾಂಶಗಳು ಪ್ರತಿಯೊಬ್ಬರು
ಇದಾ ನಿಮ್ ನ್ಯಾಯ? ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ನೋಡ್ತೀವಿ ನೆಕ್ಸ್ಟ್ ಟೈಮ್ ಅವರು. ಶೇಕಡ ಎಂಬತ್ತು ಜನ ಸರ್ ಸಾಹೇಬ್ರೆ, ನಿಮಗೆ ಎಸ್ಕೋಟ್ನಳ್ಳಿಯಿಂದ ಶೇಕಡ ಎಂಬತ್ತು ಭಾಗ ಓಟ್ ಹಾಕಿದ್ದಾರೆ. ಎಂಬತ್ತು ಭಾಗ ಮೋಸ ಮಾಡ್ತೀರಾ ನೀವು. ಯಾರ ಇಬ್ಬರಿಗೋಸ್ಕರ ಎಂಬತ್ತು ಪರ್ಸೆಂಟ್ ಜನ ಮೋಸ ಮಾಡ್ತಿದ್ದೀರಾ. ಎಂಬತ್ತು ಪರ್ಸೆಂಟ್. ಹೌದು ಹೌದು ಸಾಹೇಬ್ರ, ಹೋರಾಟ ನೀವು ಮಾಡಿದೀರಾ.
ಚೂರ್ ಜಾಗ ಬಿಡಿ, ಈ ಕಡೆ ಬನ್ನಿ.
ಬನ್ನಿ ಸರ್, ಈಗಲೇ ಬನ್ನಿ. ಯಾಕೆ ಈಗ ಬರಕ್ಕಾಗಲ್ವಾ? ಇಲ್ಲೇ ಮಾತಾಡಿ. ನಾವೇ ನಿಮ್ ಮನೆ ಹತ್ರ ಬಂದಾಗಲೇ ಒತ್ತು ತೋರಿಸಿದೀರಾ ನಮಗೆ. ನಿಮ್ ಮನೆ ಹತ್ರ ಬಂದ್ರೆ ಒತ್ತು ತೋರಿಸಿದೀರಾ ಸರ್. ಇಲ್ಲೇ ಮಾತಾಡಿ. ಯಾಕೆ ಬರ್ಬೇಕು? ಟೈಮ್ ಇಲ್ವಾ ಈಗ?
ಸರ್, ಊರಿಗೆ ಬರೋದು ಬೇರೆದೆಲ್ಲ ಬೇಡ, ಇದನ್ನೇನ್ ಮಾತಾಡಿ ಸರ್.
ಜನಗಳು ಟೈಮ್ ಇಲ್ವಾ ನಿಮ್ಗೆ? ಜನರಿಗೆ ನಿಂತ್ಕೊಂಡು ಮಾತಾಡೋ ಟೈಮ್ ಇಲ್ವಾ? ಧಿಕ್ಕಾರ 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 ಧಿಕ್ಕಾರ.
ಎಂ ಎಲ್ ಎರ್ಗೆ ಅಧಿಕಾರ, ಎಂ ಎಲ್ ಎರ್ಗೆ ಅಧಿಕಾರ, ಎಂ ಎಲ್ ಎರ್ಗೆ ಅಧಿಕಾರ, ಎಂ ಎಲ್ ಎರ್ಗೆ ಅಧಿಕಾರ. ಡೌನ್ ಅಲ್ಲಿ ಆ ಕಡೆ ಹೋಗ್ರಿ.
ಇಂಥ ಮೋಸ ಮಾಡಕ್ಕೆ ಇಂಥ ಎಮ್ ಎಲ್ ಎ ಆಗ್ಬೇಕಪ್ಪ ಅರ್ಕಲ್ಗೂಡ್ ತಾಲೂಕಿಗೆ. ಇನ್ನೂ ಐವತ್ತು ವರ್ಷ ಕೆಲ್ಸಿ ಅರ್ಕಲ್ಗೂಡ್ ಇನ್ನ ಇನ್ನು ಹಿಂಗೆ ಇದ್ದಕ್ಕೋಗ್ಬೇಕು. ಜನಗಳ ಬಗ್ಗೆ ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ತಾರೆ ಎಮ್ ಎಲ್ ಎ ಅವರು. ನಾಲ್ಕು ಎಮ್ ಎಲ್ ಎ ಅಂತ ಹೇಳ್ಬೇಕಷ್ಟೇ. ನಾವಿನ್ನ ವಿಧಾನಸೌಧಕ್ಕೂ ಹೋಗಿ ಕೇಳ್ಕೊ ಬಂದಾಯ್ತು. ಯಪ್ಪನ ನಮ್ಮೂರಲ್ಲಿ ಏಳ್ನೂರು ಓಟಲ್ಲಿ ಐನೂರ ಎಂಬತ್ತು ಓಟ್ ಬಿದ್ದಿದಾವ ಯಪ್ಪನ್ಗೆ.
ಈಗ ಅದಕ್ಕೆ ಉತ್ತರ ಕೊಟ್ಟು ಹೋದ್ರಲ್ಲ, ಎಷ್ಟು ನೀಟಾಗಿ ತಿಗ ತಿರ್ಕ ಹೋಯ್ತಲ್ವಾ?
ಹೋಯ್ತಾ ಇಲ್ವಾ? ಆಗ್ಬೇಕಾರೆ ಸ್ವಾಮಿ ಸ್ವಾಮಿ ಅಂತವ. ಇದು ಮಾತ್ರ ಇವ್ರು ಮಾತ್ರ ಓಟ್ ಹಾಕಿಲ್ಲ ಸರ್. ನಮ್ಗ ಗೆಲ್ಲಿಸ್ತಾರೆ ಎಲ್ಲ. ನಮ್ಗ
ನಾವು ಮಂಜುನಾಥ್ ಅಂದ್ಬಿಟ್ಟು ನಮ್ಮ ಗ್ರಾಮದಲ್ಲಿ ಸುಮಾರು ನೂರರಿಂದ ನೂರೈವತ್ತು ಜನ ಬಗರ್ ಹುಕುಂ ಕಮಿಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಎಲ್ಲರೂ ಕೂಡ ಜಮೀನು ಮಾಡ್ತಿದ್ದಾರೆ ಇಲ್ಲಿ. ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ, ಬಗರ್ ಹುಕುಂ ಕಮಿಟಿಲಿ ಪಾಸ್ ಮಾಡಬೇಕಾಗಿರೋ ಜಮೀನು ಪಾಸ್ ಮಾಡಬೇಕಾಗಿರೋ ಉದ್ದೇಶ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಅಥವಾ ಎಂಬತ್ತೇಳರಿಂದ ಆಗಿದ್ರಿಂದ ಮಾತ್ರ ಅವರು ಪಾಸ್ ಮಾಡಬೇಕಾಗಿದೆ. ಬಟ್ ಇಲ್ಲಿ ಎಮ್ ಎಲ್ ಎ ಅವರು ಅವರ ಹಿಂಬಾಲಕರಿಗೋಸ್ಕರ ಎಲ್ಲ ಸರ್ಕಾರದ ಗೈಡ್ಲೈನ್ಸ್ಗಳನ್ನ ಬೈಪಾಸ್ ಮಾಡ್ತಾ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು ಈ ಕಾಲದಲ್ಲಿ ಉಳುಮೆವಾಗಿರೋ ಜಮೀನುಗಳು ಮಾತ್ರ ಕೆಲವೇ ಕೆಲವು ಜನ, ನೂರೈವತ್ತು ಜನದಲ್ಲಿ ಕೆಲವೇ ಐದರಿಂದ ಆರು ಜನಗಳು ಮಾತ್ರ ಇವತ್ತು ಅವರು ಫೈಲ್ನ ಮೂವ್ ಮಾಡಿಕೊಂಡು, ಅವರು ಫರ್ದರ್ ಫೈಲ್ ಮೂವ್ ಮಾಡಿಕೊಂಡು ಅವ್ರ ಜಮೀನ ಇದು ಮಾಡಿದ್ದಾರೆ. ಸೊ ಇದು ನಮಗೆ ಗ್ರಾಮಸ್ಥರಿಗೆ ಶೇಕಡ ಎಂಬತ್ತು ಭಾಗ ಶೇಕಡ ಎಂಬತ್ತು ಭಾಗ ಜನರು ಇದನ್ನು ವಿರೋಧಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸ ಎರಡ್ ಸಾವಿರದ ಹದಿನೈದರ ಇಸ್ವಿಯಿಂದ ಯಾವಾಗ ಮೊದಲನೇ ದಿನ ಅವರು ಜಮೀನ ಒತ್ತುವರಿ ಮಾಡಿದ್ರು, ಮೊದಲನೇ ಹದಿನೈದನೇ ವರ್ಷ ವರ್ಷದಿಂದ ನಾವು ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ಹೊಸ ತಹಸೀಲ್ದಾರ್ ಬಂದಾಗ್ಲೂ ಕೂಡ ಅದ್ರ ಬಗ್ಗೆ ಅಪ್ಡೇಟ್ ತಗೊಂಡು ಸ್ಟೇಟ್ಮೆಂಟ್ ತಗೊಂಡು ಹೋಗ್ತಾ ಇದ್ದು. ಬಟ್ ಪ್ರತಿ ಇವಾಗ ಏನಾಗ್ತಿದೆ ಅಂದ್ರೆ ಅವರು ಪ್ರತಿ ಸಲ ಇದಾಗಿಲ್ಲಪ್ಪ, ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಾವು ಹೈಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ಕೂಡ ರಿಕ್ವೆಸ್ಟ್ ಮಾಡಿದೀವಿ. ಅದನ್ನು ಕೂಡ ಅವರು ಕಡೆಗಣಿಸಿ ರಿಟ್ ಅರ್ಜಿನ ಅದನ್ನ ಕನ್ಸಿಡರ್ ಮಾಡಕ್ಕಾಗಲ್ಲ ಅಂತ ಸಿ ಎಂ ಎಲ್ ಎ ಸಾಹೇಬ್ರು ಎಲ್ಲರೂ ಹೊರಗಡೆ ಕಳಿಸ್ತಿದ್ದಾರೆ ನಮ್ಮನ್ನ. ನೀವು ಬೇಕಾದ್ರೆ ನಾನು ಬೇಕಾದವ್ರಿಗೆ ಮಾಡ್ತೀನಿ ಅಂತ ಧೈರ್ಯವಾಗಿ ಎಲ್ಲ ಸಾರ್ವಜನಿಕರಿಗೋಸ್ಕರ ಎತ್ಕೋಟ್ನಳ್ಳಿ ಜನನ ಹೀನಾಯವಾಗಿ ಬೈದ್ ಕಳಿಸ್ತಾ ಇದ್ದಾರೆ. ಅವ್ರ ಮನೆ ಹತ್ರನೂ ಹೋಗಿ ನಾವು ಎರಡು ಮೂರು ದಿನ ಹೋಗಿ ರಿಕ್ವೆಸ್ಟ್ ಮಾಡಿದೀವಿ. ಆದ್ರೂ ಕೂಡ ಅವರು ಹೀನಾಮಾನವಾಗಿ ಜನರನ್ನ ಅವಮಾನ ಮಾಡೋದೇ ಅವ್ರ ಕೆಲಸ ಆಗ್ತಿದೆ. ನಿಮ್ಮೂರಿಗೆ ಬಂದು ನೀನ್ ಏನ್ ಮಾಡ್ತೀನಿ ನೋಡ್ತೀನಿ ನಡಿ ಅಂತ ನಮ್ಗೆ ಎದುರುಗಡೆ ಸವಾಲ್ ಆಗ್ತಾ ಇದ್ದಾರೆ. ಇಂಥ ಎಂ ಎಲ್ ಎ ಸಾಹೇಬರು ನಮ್ಗೆ ಬೇಕಾ? ಇಷ್ಟು ಜನ ತಾಲೂಕಲ್ಲಿ ಇದೇ ರೀತಿ ಹದಿನೈದು ಸಾವಿರ ಜನ ಅರ್ಜಿಗಳಿದಾವೆ. ಹದಿನೈದು ಸಾವಿರದಲ್ಲಿ ಬರೀ ಎತ್ಕೋಟ್ನಳ್ಳಿ ಫೈಲ್ ಮಾತ್ರ ತಗೊಂಡು ಎತ್ಕೋಟ್ನಳ್ಳಿ ಜನದ ಅಲ್ಲಿ ನಾಲ್ಕು ಜನ ಐದು ಜನದ ಮಾತ್ರ ಇವ್ರು ಮಾಡ್ಕೊಡ್ತಿದ್ದಾರೆ ಜಮೀನ. ಅವ್ರಿಗೆ ಕೆಲವೊಬ್ರಿಗೆ ಎರಡು ಎಕರೆ, ಯಾರು ಅವ್ರ ಹಿಂಬಾಲಕರು ಅಲ್ಲಿ ಯಾರು ಕಡಿಮೆ ಜನ ಯಾರು ಇಲ್ಲ ಸರ್. ಆ ಐದು ಜನದಲ್ಲಿ ಐದು ಜನರು ಕೂಡ ಕೋಟ್ಯಾಧೀಶ್ವರರೇ. ಹೆಸರಿಗೆ ಮಾತ್ರ ಅವ್ರು ಬಡತನ ಕಾಣ ನೋಡಕ್ ಮಾತ್ರ ಶರ್ಟ್ ಹಾಕೊಂಡ್ಬಂದಿದ್ರೆ ಕಡೆ ಬಡವ್ರೆ ಎಲ್ಲ ಇರೋದು. ಬಾರ್ ಮಾಲೀಕರು, ದೊಡ್ಡ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸದಸ್ಯರು ಕಂಟೆಸ್ಟ್ ಮಾಡಿರೋ ಅಂತವ್ರು. ಇಂಥ ಜನರುಗಳಿಗೋಸ್ಕರ ಮಾಡ್ಕೊಳ್ಳೋಕೋಸ್ಕರ ಎಂ ಎಲ್ ಎ ಸಾಹೇಬ್ರು ಎಲ್ಲಾ ಸರ್ಕಾರದ ಗೈಡ್ಲೈನ್ಸ್ಗಳನ್ನ ಬೈಪಾಸ್ ಮಾಡ್ತಿದ್ದಾರೆ. ಈ ಬೈಪಾಸ್.